ಬೇರೋಜ್ಗಾರಿ ಎಂಬುದು ಇಂದಿನ ಸಮಾಜದ ಪ್ರಮುಖ ಸಮಸ್ಯೆಗಳಲ್ಲೊಂದಾಗಿದೆ. ಇದರಿಂದ ನಮ್ಮ ದೇಶದ ಆರ್ಥಿಕ ಸ್ಥಿತಿಗೆ ದೊಡ್ಡ ಬೆನ್ನೆಲುಬಿನಂತೆ ಪರಿಣಾಮ ಬೀರುತ್ತದೆ. ಯಾವಾಗ ವ್ಯಕ್ತಿಯೊಬ್ಬನು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಜ್ಞಾನವನ್ನು ಸಂಪಾದಿಸುತ್ತಾನೆ, ಆದರೆ ಅವನಿಗೆ ಕೆಲಸದ ಅವಕಾಶಗಳು ಸಿಗುವುದಿಲ್ಲ, ಅದನ್ನು ನಾವು ಬೇರೋಜ್ಗಾರಿ ಎಂದು ಕರೆಯುತ್ತೇವೆ. ಬೇರೋಜ್ಗಾರಿಯ ಪ್ರಮುಖ ಕಾರಣಗಳು: 1. ಜನಸಂಖ್ಯಾ ಸ್ಫೋಟ. ನಮ್ಮ ದೇಶದಲ್ಲಿ ಜನಸಂಖ್ಯೆಯ ಎತ್ತರ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಉದ್ಯೋಗ ಸೃಷ್ಟಿಯ ಪ್ರಮಾಣವು ಕಡಿಮೆಯಾಗಿದೆ. ಜನಸಂಖ್ಯೆಯು ಹೆಚ್ಚಿದಂತೆ ಉದ್ಯೋಗಕ್ಕಾಗಿ ಅರ್ಜಿದಾರರ ಸಂಖ್ಯೆಯೂ ಹೆಚ್ಚುತ್ತದೆ, ಆದರೆ ಉದ್ಯೋಗದ ಅವಕಾಶಗಳು ಈ ಗಾತ್ರಕ್ಕೆ ಹೊಂದಿಕೆಯಾಗುವುದಿಲ್ಲ. ಬೇರೋಜ್ಗಾರಿಯ ಪ್ರಮುಖ ಕಾರಣಗಳು: 1. ಜನಸಂಖ್ಯಾ ಸ್ಫೋಟ. ನಮ್ಮ ದೇಶದಲ್ಲಿ ಜನಸಂಖ್ಯೆಯ ಎತ್ತರ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಉದ್ಯೋಗ ಸೃಷ್ಟಿಯ ಪ್ರಮಾಣವು ಕಡಿಮೆಯಾಗಿದೆ. ಜನಸಂಖ್ಯೆಯು ಹೆಚ್ಚಿದಂತೆ ಉದ್ಯೋಗಕ್ಕಾಗಿ ಅರ್ಜಿದಾರರ ಸಂಖ್ಯೆಯೂ ಹೆಚ್ಚುತ್ತದೆ, ಆದರೆ ಉದ್ಯೋಗದ ಅವಕಾಶಗಳು ಈ ಗಾತ್ರಕ್ಕೆ ಹೊಂದಿಕೆಯಾಗುವುದಿಲ್ಲ. 3. ಕೃಶವಾದ ಕೈಗಾರಿಕಾ ಅಭಿವೃದ್ಧಿ. ಕೈಗಾರಿಕೆಗಳು ಮತ್ತು ಕಾರ್ಖಾನೆಗಳು ನಮ್ಮ ದೇಶದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ಥಾಪಿತವಾಗಿಲ್ಲ. ಇದರಿಂದಾಗಿ ಉದ್ಯೋಗದ ಆಸೆಗೊಳ್ಳುವವರಿಗೆ ಸೂಕ್ತ ಉದ್ಯೋಗ ಅವಕಾಶಗಳು ದೊರೆಯುತ್ತಿಲ್ಲ. ಬೇರೋಜ್ಗಾರಿಯ ಪರಿಣಾಮಗಳು. ಬೇರೋಜ್ಗಾರಿ ದೇಶದ ಆರ್ಥಿಕ ಸ್ಥಿತಿಗೆ ದೊಡ್ಡ ಹೊರೆಯಾಗಿದೆ. ಉದ್ಯೋಗವಿಲ್ಲದವರು ತಮ್ಮ ಮತ್ತು ಅವರ ಕುಟುಂಬದ ಜೀವನ ನಡೆಸಲು ಸಾಕಷ್ಟು ಹಣ ಸಂಪಾದಿಸುವ ಅವಕಾಶವಿಲ್ಲ. ಈ ಕಾರಣದಿಂದ ಕೇವಲ ಆರ್ಥಿಕ ಹಿಂಸೆಯಾಗುವುದಿಲ್ಲ, ಆದರೆ ವ್ಯಕ್ತಿಯ ಮಾನಸಿಕ ಆರೋಗ್ಯಕ್ಕೂ ಹಾನಿ ಉಂಟಾಗುತ್ತದೆ. ಹಲವಾರು ಜನರನ್ನು ಬಡತನ, ನಿರಾಶೆ ಮತ್ತು ಸಾಮಾಜಿಕ ತೃಣೀಕರಣದತ್ತ ದಿಕ್ಕುಮುಟ್ಟಿಸುತ್ತದೆ. ಬೇರೋಜ್ಗಾರಿಯ ಪರಿಹಾರಗಳು: 1. ಉದ್ಯಮಶೀಲತೆಯ ಉತ್ತೇಜನ. ಸರ್ಕಾರವು ಉದ್ಯೋಗಗಳು ಹೆಚ್ಚು ಸೃಷ್ಟಿಯಾಗುವ ಕೈಗಾರಿಕಾ ಅಭಿವೃದ್ಧಿಗೆ ಉತ್ತೇಜನ ನೀಡಬೇಕು. ಆದಷ್ಟು ಹೆಚ್ಚಿನ ಕೈಗಾರಿಕೆಗಳು ಮತ್ತು ಕಂಪನಿಗಳನ್ನು ಸ್ಥಾಪಿಸಲು ಯೋಜನೆಗಳನ್ನು ರೂಪಿಸಬೇಕು. 2. ವೃತ್ತಿಪರ ಕೌಶಲ್ಯ ತರಬೇತಿ. ಸರ್ಕಾರವು ಶಿಕ್ಷಣ ವ್ಯವಸ್ಥೆಯನ್ನು ವಿನ್ಯಾಸ ಮಾಡಬೇಕು. ಅಲ್ಲದೆ ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಮತ್ತು ವೃತ್ತಿಪರ ಕೌಶಲ್ಯವನ್ನು ಕಲಿಸಲು ತರಬೇತಿ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಬೇಕು. 3. ಸ್ವಂತ ಉದ್ಯಮದ ಪ್ರೋತ್ಸಾಹ. ಯುವಜನರಿಗೆ ಸ್ವಂತ ಉದ್ಯಮ ಆರಂಭಿಸಲು ಸಾಲ, ಯೋಜನೆಗಳಂತಹ ಸಂಪೂರ್ಣ ಸಹಾಯವನ್ನು ಒದಗಿಸಬೇಕು. ನಿಷ್ಕರ್ಷೆ: ಬೇರೋಜ್ಗಾರಿ ಸಮಸ್ಯೆಯನ್ನು ನಿಭಾಯಿಸಲು ಪ್ರತಿಯೊಬ್ಬರೂ ಸಹಕಾರ ಮಾಡಬೇಕು. ವಿದ್ಯಾರ್ಥಿಗಳು ತಮ್ಮಲ್ಲಿ ಸ್ವಂತ ಕೌಶಲ್ಯವನ್ನು ಬೆಳೆಸಿಕೊಳ್ಳಬೇಕು ಮತ್ತು ಸರ್ಕಾರವು ಹೆಚ್ಚಿನ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು.